ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು beeds work ನ್ನು ಹೇಳ್ಕೊಡ್ತಾ ಇದ್ದೀನಿ. beeds work ನ್ನು ಈಗಾಗಲೇ ಒಂದು ಕ್ಲಾಸನ್ನು ಅಪ್ಲೋಡ್ ಮಾಡಿದ್ದೀನಿ. ಈಗ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮತ್ತು ಎರಡೆರಡು ಬೀಡನ್ನು ನಾವು ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾವು ಒಂದೇ ಸತಿ ಎಲ್ಲನೂ ಲೋಡ್ ಮಾಡ್ಕೊಂಡು ಬೀಡನ್ನು ಹೇಳ್ಕೊಟ್ರೆ ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನು ಯಾವ ರೀತಿ ಇದನ್ನು ಬೀಡ್ ವರ್ಕನ್ನು ಈಸಿಯಾಗಿ ಕಲಿಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಫುಲ್ ವಿಡಿಯೋನ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈಗ ಬನ್ನಿ ಈಗ ನೋಡೋಣ. ಈಗ ಆ್ಯಸ್ it is ನಾನು ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಜರಿ white colour silver colour silk ಥ್ರೆಡನ್ನು ತಗೊಂಡಿದ್ದೀನಿ, ಅದನ್ನು ಗಂಟಾಗಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ಇಲ್ಲಿ ನೋಡಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಇದನ್ನು ಫಸ್ಟು ಈ ರೀತಿ ತಗೊಂಡು ಇದನ್ನು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ ಈ ರೀತಿ ಎಳ್ದಿಟ್ಕೊಂಡು ಈಗ ನೋಡಿ ಫಸ್ಟು ಒಂದೊಂದೇ ಯಾವ ರೀತಿ ಹಾಕೋದು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ, ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಈಗ ಒಂದನ್ನು ಈ ರೀತಿ ನೀಡಲ್ಗೆ ಹಾಕೊಳ್ಳೋಣ. ಹಾಕೊಂಡಾದ ನಂತರ ನೋಡಿ ಇದು ನೀಡಲ್ಲು ನಮ್ಮ ಫ್ರಂಟ್ಗೆ ಇರಬೇಕು. ನಾನು ಈಗಾಗಲೇ ಹೇಳಿದ್ದೀನಿ ಆ ರೀತಿ ಈ ರೀತಿ ಎಳ್ಕೊಂಡು ಪುನಃ ದಾರನ ಇದ್ರೊಳಗಡೆಯಿಂದ ತಗೊಂಡು ನಾವು ಇದನ್ನು ಮೇಲ್ಗಡೆ ಎಳ್ದು ಬಿಟ್ಕೋಬೇಕಾಗತ್ತೆ. ನೋಡಿ ತುಂಬಾ ಈಸಿ ಇದು. ನಾವು ಯಾವ ರೀತಿ ಅದನ್ನು ನ್ಯಾಕಲ್ಲಿ ಮಾಡ್ತೀವಿ ಅದ್ರ ಮೇಲೆ ಇದಾಗತ್ತೆ. ಮತ್ತು ಇದು ನೋಡಿ ಇದನ್ನು ಈ ರೀತಿ ತಗೊಂಡು ನೋಡಿ ಇದ್ರೊಳಗಡೆಯಿಂದ ಈ ರೀತಿ ತಗೊಂಡು ಅದನ್ನು ಯಾವತ್ತೂ ನಾವು ನಮ್ಮ ಫ್ರಂಟ್ಗೆ ಇಟ್ಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲದಂತೆ ಬರುತ್ತೆ. ಈಗ ನಾವು ಒಂದೊಂದು ಬೀಡನ್ನು ತಗೊಂಡಿದ್ವಿ, ಈಗ ನಾವು ಇದಕ್ಕೆ ಎರಡು ಬೀಡನ್ನು ನೋಡಿ ಎರಡು ಬೀಡನ್ನು ಈ ರೀತಿ ತಗೊಂಡು ಅದರಲ್ಲಿ ನಾವು ಒಂದೊಂದನ್ನು ಯಾವ ರೀತಿ ಆ್ಯಡ್ ಮಾಡೋದು. ಈಗ ಎರಡು ಬೀಡು ಇಲ್ಲಿರುತ್ತೆ, ಒಂದನ್ನು ಕೈಯಲ್ಲೇ ಅದನ್ನು ಹೋಲ್ಡ್ ಮಾಡ್ಕೊಳ್ಬೇಕು, ಮಾಡ್ಕೊಂಡು ಇನ್ನೊಂದನ್ನು ಮಾತ್ರ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಈಗ ಪುನಃ ಅದನ್ನು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ರೀತಿನ ನೀವು ಫಸ್ಟು ನೀವು ಫುಲ್ಲು ಲೋಡ್ ಮಾಡ್ಕೊಂಡು ನೀವು ಸ್ಟಿಚ್ಚನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಹೋದ ಕ್ಲಾಸಲ್ಲಿ ನಾನು ಒಂದು ಬೀಡನ್ನು ಯಾವ ರೀತಿ ಒಂದೊಂದೇ ತಗೊಂಡು ನಾವು ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಟ್ಟೆ. ಈಗ ಇದರಲ್ಲಿ ನಾನು ಎರಡು ಬೀಡನ್ನು ಇಟ್ಕೊಂಡು ನಾವು ನೋಡಿ ಎರಡು ಬೀಡನ್ನು ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಕೆಳಗಡೆಯೇ ಹಾಕೊಂಡಿದ್ದೀನಿ ನಾನು ಬೀಡ್ಸನ್ನು. ನೋಡಿ ಹಾಕೊಂಡು ನಮ್ಮ ಫ್ರಂಟ್ಗೆ ಇರಬೇಕು ಇದು, ಯಾವತ್ತೂ ನೀಡಲ್ಲೇನಿದೆ ನಮ್ಮ ಫ್ರಂಟ್ಗೆ ಇರಬೇಕು. ಈಗ ನಾನು ಒಂದನ್ನು ಬಿಟ್ಟಿದ್ದೀನಿ, ಒಂದನ್ನು ಬಿಟ್ಟು ಅದನ್ನು ಈ ರೀತಿ ರೊಟೇಟ್ ಮಾಡ್ಕೊಂಡ್ರೆ ನೋಡಿ ಇದಾಯಿತು. ಪುನಃ ಇನ್ನೊಂದನ್ನು ಅದರೊಳಗೆ ಹ್ಯಾಂಡಲ್ ಮಾಡ್ಕೊಳ್ಳೋದು, ಇನ್ಸಲ್ಟ್ ಮಾಡ್ಕೊಂಡು ಅದನ್ನು ನೋಡಿ ಈ ರೀತಿ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ನೀವು ಈ ಬೀಡ್ ವರ್ಕ್ ಏನಿದೆ ಅದನ್ನು ಕಲಿಬೋದು. ಇಲ್ಲ ಅಂತಂದರೆ ನಿಮಗೆ ಇದು ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ಫುಲ್ಲು ಒಂದೇ ಸತಿ ನಿಮ್ಗೆ ಅಭ್ಯಾಸನೇ ಇಲ್ಲ ಅಂತಾದಾಗ ನೀವು ಇದ್ರ ತುಂಬ ಏನು ಇದರಲ್ಲಿ ನೋಡಿ, ಈಗ ಇದರಲ್ಲಿ ಒಂದು 10ರಿಂದ 15 20ರವರೆಗೂ ಬೀಡನ್ನು ನಾವು ಇನ್ಸಲ್ಟ್ ಮಾಡ್ಕೋಬೋದು. ಅಷ್ಟು ಸೂಜಿ ಇದೆ. ನೀವು ಅಷ್ಟನ್ನು ಒಂದೇ ಸತಿ ನೀವು ತಗೊಂಡು ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಎರಡು ಫಸ್ಟು ನಾವು ಒಂದನ್ನು ತೋರಿಸ್ಕೊಟ್ಟೆ. ನನ್ನ ಕೈಯನ್ನೇ ಯಾವ ರೀತಿ ರೊಟೇಟ್ ಮಾಡ್ತೀನಿ ಮತ್ತು ಯಾವ ರೀತಿ ಹ್ಯಾಂಡಲ್ ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ಕೋಬೇಕು. ನೋಡಿ ಈ ರೀತಿ ಆದ ನಂತರ ತಿರ್ಗಾ ಎರಡನ್ನು ಇನ್ಸಲ್ಟ್ ಮಾಡ್ಕೊಳ್ಳೋದು. ನೀವು ಫಸ್ಟು ಒಂದು ಬೀಡನ್ನು ತೆಗೆದು ಅದನ್ನು ಇನ್ಸಲ್ಟ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದ ಅಭ್ಯಾಸನ ಮಾಡ್ಕೋಬೇಕಾಗತ್ತೆ. ನೀವು ಎರಡೆರಡು ಬೀಡನ್ನೇ ಇಟ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ನೀವೇನು 3-4 ಮುಂದಿನ ಕ್ಲಾಸ್ಗಳಲ್ಲಿ ನಾನು 3-4 ಬೀಡನ್ನು ತಗೊಂಡು ಯಾವ ರೀತಿ ಒಂದೊಂದನ್ನೇ ನೋಡಿ ಇಲ್ಲಿ ನಾನು ಈಗ 3 ಬೀಡನ್ನು ತಗೊಂಡಿದ್ದೀನಿ. ನೋಡಿ ಈಗ ನಾನು 3 ಬೀಡನ್ನು ತಗೊಂಡಿದ್ದೀನಿ. ಆ್ಯಸ್ it is ಅದು ಫ್ರಂಟಲ್ಲೇ ಇರಬೇಕು. ನೀವು ಒಂದನ್ನು ಮಾತ್ರ ಬಿಟ್ಕೋಬೇಕು ಕೆಳಗಡೆಗೆ. ಒಂದನ್ನು ಬಿಟ್ಕೊಂಡು ನೋಡಿ ಎರಡು ನನ್ನ ಕೈಯಲ್ಲಿದೆ ಇಲ್ಲಿ ನೋಡಿ, ಎರಡು ಬೀಡು ನೀವು ಅಬ್ಸರ್ವ್ ಮಾಡ್ಬೋದು. ನಾನು ಒಂದು ಬೆರಳಲ್ಲೇ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಅದು ಬಂದ್ರೂ ಇದು ಮಾಡ್ಕೋಬಾರ್ದು. ನೋಡಿ ಇದನ್ನು ಹೀಗೆ ಹೋಲ್ಡ್ ಮಾಡ್ಕೊಂಡು ಇದನ್ನು ಇದಕ್ಕೆ ಇನ್ಸಲ್ಟ್ ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಇನ್ನೊಂದನ್ನು ಬೀಡನ್ನು ಸೇರಿಸ್ಕೊಂಡು ನಾವು ಅದಕ್ಕೂ ಈ ರೀತಿ ಲಾಕನ್ನು ನೋಡಿ ಆ್ಯಸ್ it is ಇದೇ ರೀತಿ ನೀವು ಪ್ರಾಕ್ಟೀಸನ್ನು ಮಾಡ್ಕೋತಾ ಬರಬೇಕು. ನೀವೆಷ್ಟು ಪ್ರಾಕ್ಟೀಸನ್ನು ಮಾಡ್ಕೋತೀರಾ ಅಷ್ಟು ನೀಟಾಗಿ ನಿಮಗೆ beeds work ಅನ್ನೋದು ಬರುತ್ತೆ. ಮತ್ತು ಇದೇನೆಂದರೆ ಪ್ರತಿ ಒಂದು ಬ್ಲೌಸ್ಗೂ ನೀವು ಬೀಡ್ಸ್ ವರ್ಕನ್ನು ಮಾಡಲೇಬೇಕಾಗತ್ತೆ. ನೋಡಿ ಒಂದೊಂದನ್ನೇ ಹೀಗೆ ಈ ರೀತಿ ಹ್ಯಾಂಡಲ್ನನ್ನು ಮಾಡ್ಕೋತಾ ಬರಬೇಕಾಗತ್ತೆ. ನೀವು ಇದ್ರ ಜೊತೆಗೆ ನೀವು ಕಾಟನ್ ಥ್ರೆಡ್ಡಲ್ಲಿ ನೀವು ಇದನ್ನು ಇನ್ಸಲ್ಟ್ ಮಾಡ್ತೀವಿ ಅಂದರೂ ಓಕೆ, ತುಂಬಾ ಈಸಿ ಆಗುತ್ತೆ. ಇದಕ್ಕೆ ಈ ದಾರಕ್ಕೆ ಕಾಸ್ಟು ತುಂಬಾ ಆಗುತ್ತೆ. ಅದಕ್ಕೋಸ್ಕರ ನೀವು ಕಲಿಯೋದಕ್ಕೆ ನಾನು ಪ್ರಾಕ್ಟೀಸ್ಗೆ ಅಂತ ಈ ದಾರದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಕಾಟನ್ ಥ್ರೆಡ್ಡಲ್ಲೇ ಮಾಡೋದು. ನಿಮಗೆ ಕಾಟನ್ ಥ್ರೆಡ್ ಹ್ಯಾಂಡಲ್ ಮಾಡೋಕ್ಕೆ ಬರೋಲ್ಲ, ಕಟ್ಟಾಗ್ಬಿಡುತ್ತೆ ಅಂತೇಳಿ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಜರಿ ಥ್ರೆಡ್ಡು. ಅದಕ್ಕೋಸ್ಕರನೇ ನೋಡಿ ಈ ರೀತಿ ಮೂರನ್ನು ಏನು ಬೀಡಿದೆ ಬೀಡೆಲ್ಲ ಪಕ್ಕದಲ್ಲೇ ಹಾಕೊಂಡು ಈ ರೀತಿ ಪಕ್ಕದಲ್ಲೇ ಹಾಕೊಳ್ಳಿ, ನಿಮಗೆ ಅದನ್ನು ತಗೋದಕ್ಕೆ ಸರೋಗುತ್ತೆ. ಇಲ್ಲಾಂದರೆ ನೀವು ಈ ರೀತಿ ಹಾಕೊಂಡಿಲ್ಲ ಅಂದರೆ ಒಂದು ಬೌಲ್ಗೆ ಹಾಕೋಬೋದು. ನೀವು ಒಂದು ಬೌಲ್ಗೆ ಹಾಕೊಂಡು ಅದನ್ನು ನೋಡಿ ಈ ರೀತಿ ಬೆರಳು ಸಹಾಯದಿಂದ ತಳ್ಕೋಬೇಕು. ತಳ್ಕೊಂಡು ಒಂದೊಂದನ್ನೇ ಒಂದೊಂದನ್ನೇ ಆ್ಯಡ್ ಮಾಡಿ. ನಿಮ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ನಾನು ಎರಡು ಬೀಡಿಗೆ ಒಂದು ಸತಿ ಲಾಕ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ ಈ ರೀತಿ ಮಾಡ್ಕೊಂಡಾದ ನಂತರ ಎಳ್ಕೊಂಡು ಪುನಃ ಇನ್ನೊಂದೇನಿದೆ ಅದನ್ನು ಇದಕ್ಕೆ ಲಾಕನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ ಈ ರೀತಿಯಾಗಿದೆ.
ಈಗ ನೋಡಿದ್ರಲ್ಲ, ಇಷ್ಟು ನೀಟಾಗಿ ಮಾಡ್ಕೋಬೇಕಾಗತ್ತೆ ನೀವು. ನೋಡಿ ಇಲ್ಲೇ ಇದೆ ಬೀಡ್ಸ್ಗಳು. ನೋಡಿ ಇನ್ನೊಂದೆರಡು ಹಾಕಿ ನಾನು ತೋರಿಸ್ಕೊಡ್ತೀನಿ. ಇದನ್ನು ಸೂಜಿಗೆ ಈ ರೀತಿ ಇನ್ಸಲ್ಟ್ ಮಾಡ್ಕೋಬೇಕು. ಈ ಒಂದೊಂದೇ ತಗೊಂಡ್ರೆ ಇದಕ್ಕೆ ಲೇಟ್ ಆಗುತ್ತೆ. ನೀವು ಒಂದು ಏನಂತಾರೆ ಒಂದು ಬೌಲ್ಗೆ ಇವನ್ನ ಹಾಕೊಂಡು ಅದನ್ನು ಮುಂದಿನ ವೀಡಿಯೋಸಲ್ಲಿ ಯಾವ ರೀತಿ ಇದಕ್ಕೆ ಲೋಡ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ನೀವು ಸದ್ಯಕ್ಕೆ ಒಂದೊಂದೇ ಬೀಡನ್ನು ಯಾವ ರೀತಿ ಇನ್ಸಲ್ಟ್ ಮಾಡ್ಬೋದು ಅನ್ನೋದನ್ನು ನೋಡ್ಕೊಳ್ಳಿ. ಇದನ್ನು ಬೀಡನ್ನು ಉಪಯೋಗಿಸಿ ಯಾವೆಲ್ಲ ಡಿಸೈನನ್ನು ಮಾಡ್ಬೋದು ಅಂತಲೂ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೀವು ಒಂದೊಂದೇ ಬೀಡನ್ನು ಯಾವ ರೀತಿ ಫಸ್ಟು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು, ಒಂದೊಂದೇ ಬೀಡನ್ನು ಯಾವ ರೀತಿ ಇನ್ಸಲ್ಟ್ ಮಾಡ್ಕೊಳ್ಳೋದು ಅಂತ ನೋಡಿ. ಈ ರೀತಿ ತೆಗೆದಿಟ್ಕೊಂಡು ಒಂದೊಂದೇ ಬೀಡನ್ನು ಯಾವ ರೀತಿ ಇನ್ಸಲ್ಟ್ ಮಾಡೋದು, ಅದು ನೀಟಾಗಿ ನಿಮಗೆ ಗ್ರಿಪ್ಪು ಬರಬೇಕು. ಆ ರೀತಿ ಗ್ರಿಪ್ ಬಂದಾಗ ನಿಮಗೆ ತುಂಬಾ ಈಸಿಯಾಗಿ ನೋಡಿ ಈ ರೀತಿ ತಳ್ಕೋಬೇಕು. ಮತ್ತು ಈ ರೀತಿ ದಾರನ ತಗೊಂಡು ರೊಟೇಟ್ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ ಈ ರೀತಿ ಕಟ್ಟಾಗುವಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ನೀವು ಇದನ್ನು ತೆಗೆದು ಈ ರೀತಿ ರೊಟೇಟ್ ಮಾಡ್ಕೊಂಡು ನೋಡಿ ನೋಡಿ ಈ ರೀತಿ ಬರುತ್ತೆ. ಪುನಃ ನೀವು ಆ ರೀತಿ ದಾರನ ಒಂದು ಸ್ವಲ್ಪ ಮೇಲ್ಗಡೆಗೆ ಎಳ್ಕೋಬೇಕು, ಇಲ್ಲಾಂದರೆ ದಾರ ಎಲ್ಲ ಕೆಳಗಡೆಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಎಳ್ಕೊಂಡು ನೋಡಿ ಪುನಃ ಅದರೊಳಗಡೆಯಿಂದ ಒಂದು ಬೀಡನ್ನು ಈ ರೀತಿ ಎಳ್ಕೊಂಡು ಅದನ್ನು ರೊಟೇಟ್ ಮಾಡ್ಕೊಳ್ಳಿ. ಪುನಃ ಇನ್ನೊಂದು ಬೀಡಿದೆಯಲ್ಲ ಅದನ್ನು ಅಷ್ಟೇ ಕೈಯಿಂದ ಬೆರಳು ಸಹಾಯದಿಂದ ಅದನ್ನು ಎಳ್ಕೊಂಡು ನೋಡಿ ನೋಡಿ ಈ ರೀತಿ ತಗೊಂಡು ಇದು ಬೀಡಿದೆ, ಇದನ್ನು ಇನ್ಸಲ್ಟ್ ಮಾಡಿ ಒಳಗಡೆಯಿಂದ ದಾರ ತೆಗೆದು ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಈಗ ಇಷ್ಟೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಇದಕ್ಕೆ ಲಾಕನ್ನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಒಳಗಡೆಯಿಂದ ದಾರನ ತೆಗೆದು ಆ ದಾರದಿಂದ ಇದನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ ನೋಡಿ ಮಾಡ್ಕೊಂಡ್ರೆ ಲಾಕು ಇಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಫಸ್ಟು ಒಂದೊಂದೇ ಬೀಡನ್ನು ತೆಗೆದು ನೀವು ಇದಕ್ಕೆ ಇನ್ಸಲ್ಟ್ ಮಾಡಬೇಕು. ನಂತರ ಎರಡು ಬೀಡನ್ನು ತಗೊಂಡು ಯಾವ ರೀತಿ ಹ್ಯಾಂಡಲ್ ಮಾಡೋದು ಅಂತ. ನೆಕ್ಸ್ಟು ನಾನು 3 ಬೀಡು 4 ಬೀಡನ್ನು ಇಟ್ಕೊಂಡು ಯಾವ ರೀತಿ ನೀವು ಒಂದೊಂದೇ ಬೀಡನ್ನು ಹ್ಯಾಂಡಲ್ ಮಾಡೋದು ಮತ್ತು ಲಾಕ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.